Hi friends, ಸಚ್ಚಿದಾನಂದ ರೂಪನಾದ ಭಗವಂತನನ್ನು ದರ್ಶಿಸಬೇಕಂದ್ರು, ಸ್ವಯವಾಗಿ ಆತ್ಮ ಸಾಕ್ಷಾತ್ಕಾರ ಕೋರ್ಕೊಳ್ತಿದ್ರು, ಆಧ್ಯಾತ್ಮಿಕ ಜಗತ್ತಲ್ಲಿ ಉನ್ನತ ಸ್ಥಾನವನ್ನು ಸೇರಬೇಕು ಅಂದ್ಕೊಂಡ್ರು ಮೂರು ಸತ್ಯಗಳನ್ನ ತಿಳ್ಕೊಳ್ಬೇಕು. ಮಾನವನು ಸಾಧಾರಣ ಮಾರ್ಗದಲ್ಲೇ ಆ ಉನ್ನತ ಸ್ಥಾನವನ್ನು ಸೇರ್ಕೊಳ್ಬೋದು ಅನ್ನೋದು ನಿಜ. ಪರಮ ಸತ್ಯವನ್ನು ತಿಳ್ಕೊಂಡ ನಂತರ ಇನ್ನು ಬೇರೆ ಅಂಶಗಳ ವಿಷಯಕ್ಕೆ ಹೋಗೋ ಅವಶ್ಯಕತೆನೇ ಇಲ್ಲ. ತಾಯಿಯ ಕೈತುತ್ತಿನ ಅಮೃತ, ತಂದೆ ಮನಸ್ಸಲ್ಲಿ ಭದ್ರವಾದ ಪ್ರೇಮ ಲಭಿಸಿದ ನಂತರ ಅದಕ್ಕೂ ಮೀರಿ ಬೇಕಾಗಿರೋದು ಏನೂ ಇರಲ್ಲ. ಮಂದಾರ ಹೂವಿನ ಮಕರಂದದಲ್ಲಿ ಮಾಧುರ್ಯವನ್ನು ಹೀರುವ ಜೇನುಹುಳ ಉಮ್ಮತಿ ಹೂವಿನ ಬಳಿ ಹೋಗಲ್ಲ ಅಲ್ವಾ? ಸಿಹಿಯಾದ ಮಾವಿನ ಮರದ ಚಿಗುರನ್ನು ತಿಂದು ಹಾಡನ್ನು ಹಾಡೋ ಕೋಗಿಲೆ ಬೆಟ್ಟದ ಮಲ್ಲಿಗೆ ಹೂವಿನ ಕಡೆಗೆ ಹೋಗಲ್ಲ ಅಲ್ವಾ? ಹಾಗೆ ದಿವ್ಯವಾದ ದೇವದೇವತೆಗಳ ಪಾದ ಪದ್ಮವನ್ನು ಧ್ಯಾನಿಸೋದ್ರಲ್ಲೇ, ಆ ನಮಾಮೃತವನ್ನು ಆಸ್ವಾದಿಸೋದ್ರಲ್ಲೇ ಸದಾ ನಮ್ಮ ಮನಸ್ಸು ಪರವಶಿಸುತ್ತೆ. ಇತರೆ ವಿಷಯಗಳ ಮೇಲೆ ನನ್ನ ಚಿತ್ತ ಹೋಗಲ್ಲ ಅಂತ ಹೇಳಿಸ್ತಾನೆ. ಆ ಸತ್ಯವನ್ನು ತಿಳ್ಕೊಂಡಿದ್ರಿಂದಾನೇ ಭಗವಂತನ ಕೈಯಲ್ಲಿ ಕರುಣಿಸಲ್ಪಟ್ಟ. ಭಗವಂತ ಅಂದ್ರೆ ಐಶ್ವರ್ಯ, ಧರ್ಮ, ವೈರಾಗ್ಯ, ಜ್ಞಾನ, ಮೋಕ್ಷ ಎಲ್ಲವನ್ನು ಕೊಡುವವನು ಅಂತ ಆಧ್ಯಾತ್ಮಿಕ ಗ್ರಂಥಗಳು ಹೇಳ್ತಿದೆ. ಅದೇ ಭಗವಂತನ ತತ್ವ ಅಂತಿದ್ದಾರೆ. ವಿರಾಟ್ ಸ್ವರೂಪವಾದ ಆ ಆನಂದ ರೂಪವನ್ನು ದರ್ಶಿಸ್ಬೇಕಂದ್ರೆ ನೇರಾಗಿ ಸಾಧ್ಯ ಆಗುತ್ತಾ? ಮತ್ತೆ ಅವನನ್ನು ನೋಡೋಕ್ಕಾಗೋ ದಾರಿಯಲ್ಲಿ ಪ್ರಯಾಣಿಸಿ ದರ್ಶಿಸ್ಬೇಕು. ಆ ಮಾರ್ಗಗಳು ಅನೇಕ ಇದೆ. ಅದೇ ಸನಾತನ ಭಾರತೀಯ ಧಾರ್ಮಿಕ ವಿಶಿಷ್ಟತೆ. ಅದಕ್ಕೋಸ್ಕರ ಮೂರು ಸತ್ಯಗಳನ್ನ ತಿಳ್ಕೊಂಡು ನಡಿಬೇಕು ಅಂತ ದೊಡ್ಡವರು ಹೇಳ್ತಿದ್ದಾರೆ. ಒಂದು ಚಿಕ್ಕ ಕಥೆಯ ಮೂಲಕ ಆ ಸತ್ಯಗಳೇನೋ ತಿಳ್ಕೊಳ್ಳೋಣ. ಅದಕ್ಕೂ ಮುಂಚೆ ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಇಲ್ಲಿವರೆಗೂ ಸಪೋರ್ಟ್ ಮಾಡಿ ಸಬ್ಸ್ಕ್ರೈಬ್ ಮಾಡಿರೋ ನಿಮ್ಮೆಲ್ಲರಿಗೂ ತುಂಬ thanks. ನಾನು ಇನ್ನಷ್ಟು ಈ ಥರ ವೀಡಿಯೋಗಳು ಮಾಡೋದಕ್ಕೆ ಮೋಟಿವೇಟ್ ಆಗೋಕ್ಕೆ ನೀವು ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. So let's get started. Welcome to Pushpa Prasanga. ಒಬ್ಬ ರಾಜನ್ಗೆ ನಿದ್ರೆಯಲ್ಲಿ ಕನಸು ಬಂತು. ಅದರಲ್ಲಿ ಅವನು ಎಲ್ಲ ಕಳ್ಕೊಂಡು ಬಡವನಾಗ್ತಾನೆ. ಊಟ ಮಾಡಿ 7 ದಿನಗಳಾಗಿದೆ, ತಿನ್ನೋಕೆ ಏನಾದರೂ ಕೊಡಿ ಅಂತ ಕಾಣಿಸ್ದವ್ರನ್ನ ಕೇಳಿದಾಗ ಭಿಕ್ಷೆ ಹಾಕೋದು ನಮ್ಮ ರಾಜ್ಯದಲ್ಲಿ ಪಾಪ, ರಾಜಭಟರು ನೋಡಿದ್ರೆ ನಿನ್ನ ನನ್ನ ಸೆರೆಮನೆಯಲ್ಲಿ ಹಾಕ್ತಾರೆ, ಹೋಗು ಅಂತಾರೆ. ನಂತರ ಆ ದೇಶದ ರಾಜಕುಮಾರಿನ ಭಿಕ್ಷೆ ಕೇಳಿದಾಗ ಅವರು ಸಹ ನಮ್ಮ ರಾಜ್ಯದ ಮಾನವನ್ನ ತೆಗಿಬೇಡ, ಇಲ್ಲಿ ಯಾರೂ ಭಿಕ್ಷೆ ಹಾಕಲ್ಲ ಅಂತಾರೆ. ಅಷ್ಟೊಂದು ಮರ್ಯಾದಸ್ಥ ರಾಜ್ಯದಲ್ಲಿ ನಾನು ಹಸಿವಿಂದಾನೇ ಇರಬೇಕಾ ಅಂತ ಕೇಳಿದಾಗ ಅನ್ನ ಛತ್ರಕ್ಕೆ ಹೋದ್ರೆ ಊಟ ಹಾಕ್ತಾರೆ, ಬಿಟ್ರೆ ಪ್ರಜೆಗಳು ಯಾರು ಭಿಕ್ಷೆ ಹಾಕಲ್ಲ ಅಂತಾರೆ ಆ ರಾಣಿ. ಛತ್ರದ ಜನ ಭಿಕ್ಷೆ ಪಾತ್ರೆ ಇಲ್ಲದೆ ಭಿಕ್ಷೆ ಹಾಕಲ್ಲ ಅಂತಾರೆ. ಮಣ್ಣಿನ ಪಾತ್ರೆ ಮಾಡೋ ಮನುಷ್ಯ ತಕ್ಕ ದುಡ್ಡು ಕೊಟ್ಟು ಪಾತ್ರೆ ತಗೋ, ಉಚಿತವಾಗಿ ಕೊಡಲ್ಲ ಅಂತಾರೆ. ಕೈಯಲ್ಲಿ ಕಾಸಿಲ್ದೇ ಇರೋ ರಾಜ ಕಸದ ತೊಟ್ಟಿಯಲ್ಲಿ ಒಡೆದೋಗಿರೋ ಪಾತ್ರೆ ಸಿಕ್ಕಿದ್ದಕ್ಕೆ ಅದನ್ನೇ ತಗೊಂಡು ಛತ್ರಕ್ಕೆ ಹೋಗ್ತಾನೆ. ಅವರು ಹಾಕಿರೋ ಅನ್ನನ ಇಟ್ಕೊಂಡು ದಾರಿಯಲ್ಲಿ ಬರೋವಾಗ 2 ಎತ್ತುಗಳು ಬೀದಿಯಲ್ಲಿ ಓಡ್ತಾ ಎಲ್ರನ್ನೂ ಗಾಬರಿ ಮಾಡ್ತಿರೋವಾಗ ಆ ಗಡಿಬಿಡಿಯಲ್ಲಿ ರಾಜನ ಕೈಯಲ್ಲಿರೋ ಅನ್ನದ ಪಾತ್ರೆ ಕೆಳಗೆ ಬಿದ್ದು ಅನ್ನ ನೆಲದ ಪಾಲಾಗುತ್ತೆ. ಆವಾಗ ರಾಜನಿಗೆ ಕಾನ್ಶಿಯಸ್ ಬರುತ್ತೆ. ನಿದ್ರೆಯಿಂದ ಎಚ್ಚರ ಆದ ರಾಜ, ನಾನು ಕನಸಲ್ಲಿದ್ದೀನಾ ಇಲ್ಲ ಕಣ್ಣಿನ ಎದುರಲ್ಲಿ ಕಾಣ್ತಿರೋ ನನ್ನ ಅರಮನೆಯಲ್ಲಿದ್ದೀನಾ ಅಂತ ಸ್ವಲ್ಪ ಸಮಯ ಕನ್ಫ್ಯೂಸ್ ಆಗ್ತಾರೆ. ಈ ಎರಡರಲ್ಲಿ ಯಾವುದು ಸತ್ಯ, ಅಸಲು ಆ ಕನಸಿಗೆ ಅರ್ಥ ಏನು ಅಂತ ರಾಜಗುರು ಹತ್ರ ಕೇಳ್ತಾರೆ. ಕನಸನ್ನ ಕೇಳಿದ ಗುರು, ಕನಸು ನಿಜ ಅಲ್ಲ, ಇವಾಗಿರೋ ರಿಯಾಲಿಟಿನೂ ನಿಜ ಅಲ್ಲ ಅಂತಾರೆ. ಕನಸಲ್ಲಿ ತಾನು ನೋಡಿದ ತನ್ನ ದೀನ ಸ್ಥಿತಿ, ವಾಸ್ತವ ಪ್ರಪಂಚದಲ್ಲಿ ತಾನು ಅನುಭವಿಸ್ತಿರೋ ತನ್ನ ಐಶ್ವರ್ಯ ಎರಡೂ ಸತ್ಯ ಇಲ್ಲದೆ ಇರೋದೇನು ಅಂತ ಕೇಳ್ತಾರೆ. ಕನಸು ಮತ್ತೆ ರಿಯಾಲಿಟಿ ಎರಡೂ ಅಲ್ಲದೆ ಮೂರನೇ ಸ್ಥಿತಿ ಹೊಂದಿರುತ್ತೆ. ಆ ವಾಸ್ತವ ಗೊತ್ತಿಲ್ಲದೇನೆ ರಾಜ ಭ್ರಮೆಯಲ್ಲಿದ್ದಾನೆ. ರಿಯಾಲಿಟಿಯಲ್ಲಿದ್ದೀನಿ ಅನ್ಕೊಳ್ತಾರೆ ಹೊರತು ಅದು ಜಾಗೃತಾವಸ್ಥೆ ಅಲ್ಲ ಅಂತಾರೆ ಗುರು. ಕನಸಲ್ಲಿ ಕಾಣಿಸಿದ್ದು ಭ್ರಾಂತಿ, ನಿದ್ರೆಯಲ್ಲಿದ್ದಿದ್ರಿಂದ ಕನಸೇ ನಿಜ ಅನ್ಕೊಂಡ್ರು. ಕಾನ್ಶಿಯಸ್ ಬಂದ ಕೂಡ್ಲೆ ಅದು ಕನಸು ಮಾತ್ರನೇ, ನಿಜ ಅಲ್ಲ ಅಂತ ಅನ್ಕೊಂಡ್ರು. ಹಾಗಾಗಿ ಕಾಣಿಸೋ ಈ ಭೌತಿಕ ಪ್ರಪಂಚನೇ ಸತ್ಯ, ಅನುಭೂತಿ ಹೊಂದುತ್ತಿರೋ ಈ ಪ್ರಕೃತಿ ಮಾತ್ರನೇ ಸತ್ಯ. ಬಂಧಗಳು, ಅನುಬಂಧಗಳು, ವಸ್ತುಗಳು, ಸಾಮಾಜಿಕ ಆರ್ಥಿಕ ಪರಿಸ್ಥಿತಿಗಳು ಎಲ್ಲವನ್ನು ಅನುಭವಿಸ್ತಿದ್ದೀವಿ. ಇವುಗಳಿಗೆ ರೂಪ, ವಾಸನೆ, ಸ್ವಭಾವ, ಅನುಭೂತಿ ಇದೆ. ಹಾಗಾಗಿ ಈ ಪ್ರಪಂಚ ನಿಜ. ಇದೆಲ್ಲವನ್ನು ಹೇಳಿದ ಗುರು ಕೊನೆಯಲ್ಲಿ ಈ ಭೌತಿಕ ಪ್ರಪಂಚ ಕೂಡ ಸತ್ಯ ಅಲ್ಲ ಅಂತಾರೆ. ರಾಜನಿಗೆ ಅರ್ಥ ಆಗ್ಲಿಲ್ಲ. ಕನಸು ಹೇಗೆ ವಾಸ್ತವ ಅಲ್ವೋ ಹಾಗೆ ವಾಸ್ತವನು ಸುಳ್ಳು ಅಂತಾರೆ ಗುರುಗಳು. ಕನಸು ನಿಜ ಅಲ್ಲ, ವಾಸ್ತವನೂ ನಿಜ ಅಲ್ಲ ಅಂತ ಹೇಳಿದ್ದು ಅದಕ್ಕೆ ಅಂತಾರೆ. ಮತ್ತೆ ಬೇರೆ ಏನಾದ್ರೂ ಇದೆಯಾ ಅಂದ್ರೆ ಅದೇ ಮೂರನೇ ಸತ್ಯ ಅಂತಾರೆ ಅವರು. ಆ ಮೂರನೇ ಸತ್ಯ ಸನಾತನ, ಅದೇ ಅಂತಿಮ ಸತ್ಯ. ಆ ಸತ್ಯಕ್ಕೆ ಬ್ರಹ್ಮಂ ಅಂತ ಹೆಸರು. ಶಾಶ್ವತವಾದ ಸತ್ಯ ಬ್ರಹ್ಮಂ. ಕರಗದೆ ಇರೋದು, ಚದುರ್ದೇ ಇರೋದು ಬ್ರಹ್ಮಂ. ನಾಶವಾಗದೆ ಇರೋದು, ಸದಾ ನೆಲೆಸಿರೋದು ಬ್ರಹ್ಮಂ. ಬ್ರಹ್ಮೇ ಸತ್ಯಂ ಜಗತ್ತು ಮಿಥ್ಯಾ ಅಂತ ಗುರು ಹೇಳ್ತಾರೆ. ನಾವು ಜೀವಿಸ್ತಿರೋ ಈ ವಾಸ್ತವ ಪ್ರಪಂಚ ಸುಳ್ಳು ಹೇಗಾಗುತ್ತೆ ಅಂತ ರಾಜ ಸಂದೇಹಿಸ್ತಾರೆ. ಆವಾಗ ಗುರು, ಈ ಭೌತಿಕ ಪ್ರಪಂಚ ನಿಜಾನೇ, ಸತ್ಯನೇ, ಆದ್ರೆ ಅದು ಶಾಶ್ವತವಾದ ಸತ್ಯ ಅಲ್ಲ ಅಂತಾರೆ. ಕಾನ್ಶಿಯಸ್ ಬಂದ ಕೂಡಲೇ ಕನಸು ಹೇಗೆ ಕರ್ಗೋಗುತ್ತೋ ಆ ವಾಸ್ತವದಲ್ಲಿ ಕನಸಲ್ಲಿ ದೀನ ಸ್ಥಿತಿ ಸತ್ಯ ಅಲ್ಲ ಅಂತ, ಅದೊಂದು ಅಚೇತನವಾದ ಬ್ರಹ್ಮ ಅಂತ ಹೇಗೆ ತಿಳ್ಕೊಂಡ್ವೋ ಹಾಗೆ ಈ ವಾಸ್ತವದಲ್ಲಿನ ಭೌತಿಕ ಪ್ರಪಂಚ ಸಹ ಅನುಭೂತಿ ಹೊಂದಿರೋ ಸತ್ಯ ಬಿಟ್ರೆ ಶಾಶ್ವತವಾದ ಸತ್ಯ ಅಲ್ಲ ಅಂತಾರೆ. ಇದು ಕೂಡ ಕರ್ಗೋಗುತ್ತೆ, ನಶಿಸುತ್ತೆ. ತಿನ್ನೋ ಊಟ, ಹಾಕೋ ಬಟ್ಟೆ, ಇರೋ ಗೂಡು ಯಾವುದು ಯಾವಾಗಲೂ ಒಂದೇ ಇರಲ್ಲ. ಕಾಲ ಕಳೀತಾ ಕಳೀತಾ ಅದು ಬದಲಾಗ್ತಿರುತ್ತೆ. ಹೊಸದು ಮತ್ತೆ ತಯಾರು ಮಾಡ್ಕೋಬೇಕು. ತಿಂದಿದ್ದು ಜೀರ್ಣ ಆಗೋಗುತ್ತೆ, ಹಾಕೊಂಡಿದ್ದು ಹರಿದೋಗುತ್ತೆ, ಇರೋದು ಕುಸಿದೋಗುತ್ತೆ. ಅದನ್ನ ಮತ್ತೆ ಮತ್ತೆ ಬಿಲ್ಡ್ ಮಾಡ್ತಾ ಬದುಕ್ತಿದೀವಿ. ಆದ್ರೆ ಎಲ್ಲ ಒಂದೇ ಸಾರಿ ಕರ್ಗೋಗಲ್ಲ, ಒಂದೊಂದಕ್ಕೆ ಒಂದೊಂದು ಅವಧಿ ಇರುತ್ತೆ. ಈ ಜೀವನ ಅಂದ್ರೆ ಈ ಭೌತಿಕ ಪ್ರಪಂಚ ಕೂಡ ಅಷ್ಟೇ. ಮೊದಲು ಬೇರೆ ರಾಜ, ಇವತ್ತು ಇವನು ರಾಜ, ಮುಂದೆ ಬೇರೆಯವರು ರಾಜನಾಗಿ ಈ ಸಿಂಹಾಸನದ ಮೇಲೆ ಇರ್ತಾರೆ ಅಲ್ವಾ? ಹಾಗೆ ಈ ಭೌತಿಕ ಪ್ರಪಂಚದಲ್ಲಿ ಅನುಭವಿಸ್ತಿರೋ ಸತ್ಯಗಳು ಯಾವುದು ಶಾಶ್ವತ ಸತ್ಯ ಅಲ್ಲ. ಯಾವಾಗಲೂ ನೆಲೆಸಿರೋ ಸತ್ಯ ಬ್ರಹ್ಮಂ. ಶಾಶ್ವತವಾದ ಸತ್ಯ, ಶಾಶ್ವತ ಶಕ್ತಿ, ಎಲ್ಲದಕ್ಕಿಂತ ಮೀರಿರೋ ಪರಮಶಕ್ತಿ ಅದೇ. ಆ ಶಾಶ್ವತ ಸತ್ಯನೇ ಈ ಭೌತಿಕ ಪ್ರಪಂಚದಲ್ಲಿ ಎಷ್ಟೋ ಚಿಕ್ಕ ಚಿಕ್ಕ ತಾತ್ಕಾಲಿಕ ಸತ್ಯಗಳನ್ನ ನಮ್ಮ ಜೀವನ ಗಮನಕ್ಕೋಸ್ಕರ ಏರ್ಪಡಿಸುತ್ತೆ. ಅವುಗಳನ್ನ ವಿನಿಯೋಗಿಸ್ತಾ ಪರಮ ಸತ್ಯದ ಕಡೆಗೆ ಪ್ರಯಾಣಿಸಬೇಕೇ ಹೊರತು ಈ ತಾತ್ಕಾಲಿಕ ಸತ್ಯಗಳನ್ನೇ ಪರಮಾರ್ಥ ಅನ್ಕೊಂಡು ಭ್ರಮೆಯಲ್ಲಿರಬಾರ್ದು ಅಂತಾರೆ ಗುರು. ಆದರೆ ಜೀವಿಗಳು ಈ ಪರಮ ಸತ್ಯಕ್ಕೆ ತನ್ನ ಅನುಭವಕ್ಕೆ ಅನುಗುಣವಾಗಿ ವಿವಿಧ ರೀತಿಯ ಹೆಸರಿಟ್ಕೊಂಡ್ರು. ಬ್ರಹ್ಮ, ಶಿವ, ಈಶ್ವರ, ಪರಮೇಶ್ವರ, ಪರಮಪಿತ, ಪರಮಾತ್ಮ, ಸರ್ವಶಕ್ತಿವಂತನು, ಸರ್ವವ್ಯಾಪ್ತಿ, ಅನಂತನು, ಹೀಗೆ ಎಷ್ಟು ಹೆಸರಲ್ಲಿ ಕರೆದ್ರು, ಪೂಜಿಸಿದ್ರು, ಧ್ಯಾನಿಸಿದ್ರು ಸಂಪೂರ್ಣ ಸಮರ್ಪಣಾ ಭಾವದಿಂದ ತ್ರಿಕರಣ ಶುದ್ಧಿಯಿಂದ ಸತ್ಯಾನ್ವೇಷಣೆ ಮಾಡಿದ್ರೆ ಮಾತ್ರನೇ ಆ ಪರಮಾತ್ಮನ ಸನ್ನಿಧಿಗೆ ಜೀವಿ ಸೇರ್ಕೊಳ್ತಾನೆ. ರಾಜನಿಗೆ ಗುರು ಹೇಳಿದ ಶಾಶ್ವತ ಸತ್ಯ ಇದೆ. ಸಮಸ್ತ ಜೀವರಾಶಿಗಳು ವ್ಯಕ್ತವಾಗೋ ಚೈತನ್ಯ ಹೆಸರೇ ಬ್ರಹ್ಮ. ಈ ಜಗತ್ತು ಯಾವುದ್ರಿಂದ ಜನ್ಮಿಸ್ತಿದೆಯೋ, ಯಾವುದ್ರಿಂದ ಬೆಳೀತಿದೆಯೋ, ಯಾವುದ್ರಲ್ಲಿ ಹಂತ ಆಗ್ತಿದೆಯೋ ಅದೇ ಬ್ರಹ್ಮತತ್ವ. ಮತ್ತೆ ಇಷ್ಟೆಲ್ಲ ವಿಷಯಗಳು ತಿಳ್ಕೊಂಡ್ಮೇಲೆ ಎಲ್ಲ ಬಿಡ್ಬೇಕಾ ಅಂದ್ರೆ ಇಲ್ಲ. ನಿತ್ಯ ವ್ಯವಹಾರಗಳು, ಮಾನವ ಕರ್ತವ್ಯಗಳು, ವೃತ್ತಿ ಧರ್ಮಗಳನ್ನ ನಿರ್ವಹಿಸ್ತಾ ನಿಜವಾದ ಜ್ಞಾನದ ಒಂದು ಅತ್ಯುನ್ನತ ಸ್ಥಿತಿಯ ಬಗ್ಗೆ ತಿಳ್ಕೊಳ್ತಿರ್ಬೇಕು. ವಿಶ್ವದ ಒಂದು ಸರ್ವೋನ್ನತವಾದ ಆತ್ಮಸ್ವರೂಪ, ಎಲ್ಲ ಜೀವಿಗಳ ಒಂದು ದೈವಿಕ ಸಾರಾಂಶ ಅವುಗಳಿಗೆ ಮೂಲ. ಸೃಷ್ಟಿಸಿದ ವಿಷಯಗಳು ತಿರುಗಿ ಹೋಗಿ ಬೆರೆತೋಗೋದು ಆ ಶಾಶ್ವತ ಸತ್ಯದಲ್ಲೇ ಅನ್ನೋದು ಗುರುಗಳು ಹೇಳಿರೋ ಸಾರಾಂಶ. ಬ್ರಹ್ಮದ ಬಗ್ಗೆ ಆ ಜ್ಞಾನನೇ ಬ್ರಹ್ಮಜ್ಞಾನ. ಈ ವಿಡಿಯೋದಲ್ಲಿ ಗುರುಗಳು ಹೇಳಿದ ಶಾಶ್ವತ ಸತ್ಯ ಕೂಡ ಇದೆ. ಆಭರಣಗಳು ಎಷ್ಟಿದ್ರೂ ಅವುಗಳ ತಯಾರಿಕೆಯಲ್ಲಿರೋ ಬಂಗಾರ ಅನ್ನೋ ಪದಾರ್ಥ ಮಾತ್ರ ಒಂದೇ. ಹೆಸರು ಮಾತ್ರ ವಿಧ ವಿಧವಾಗಿ ಇಟ್ಕೊಂಡಿದ್ದೀವಿ. ಕಾಸಿನ ಮಾಲೆ ಅಂತೀವಿ, ವಾಲೆ, ಜುಮ್ಕಿ ಅಂತೀವಿ, ಆದರೆ ಅದರಲ್ಲಿರೋ ಪದಾರ್ಥ ಮಾತ್ರ ಬಂಗಾರನೇ. ಹಾಗೆ ಬ್ರಹ್ಮ ಪದಾರ್ಥನ ನಾವು ಬ್ರಹ್ಮ, ವಿಷ್ಣು, ಮಹೇಶ್ವರನಾಗಿ, ದೇವ ದೇವತೆಗಳಾಗಿ, ಬ್ರಹ್ಮಾಂಡ, ಭೂಮಿ ಜೀವಿಗಳು ಅಂತ ಕರಿತಿದ್ದೀವಿ. ಆ ಬ್ರಹ್ಮಾಂಡದಿಂದ ತಯಾರಾದ ರೂಪನೇ ಅಲ್ವಾ ಇದೆಲ್ಲ? ಹೆಸರು, ಗುಣ, ರೂಪಗಳು ಮಾತ್ರನೇ ಬೇರೆ ಬೇರೆ. ಆಭರಣಗಳನ್ನ ಕರಗಿಸಿದ್ರೆ ಮತ್ತೆ ಬಂಗಾರದ ತುಂಡಾಗುತ್ತೆ. ಸೃಷ್ಟಿಯಲ್ಲಿ ನಾವು ಏರ್ಪಾಡು ಮಾಡಿಕೊಂಡ ಸಮಸ್ತ ರೂಪಗಳು, ಸಮಸ್ತ ಲೌಕಿಕ ಪದಾರ್ಥ ಕಾಲ ಮುಗಿದ ನಂತರ ಹೋಗಿ ಆ ಶಾಶ್ವತ ಬ್ರಹ್ಮ ಪದಾರ್ಥದಲ್ಲಿ ಲೀನ ಆಗ್ಬೇಕಾಗಿರೋದೆ. ಅವಾಗ ಇನ್ನು ಉಳಿದಿರೋದು ಬ್ರಹ್ಮನೇ ಅಲ್ವಾ? ಹಾಗಾಗಿ ಹುಟ್ಟಿಗೆ ಸಂತೋಷ, ಮರಣಕ್ಕೆ ದುಃಖ ಪಡಬೇಕಾಗಿರೋ ಅವಶ್ಯಕತೆ ಇಲ್ಲ. ಬ್ರಹ್ಮದಿಂದ ಬಂದ ಜೀವಿ ಬ್ರಹ್ಮಕ್ಕೆ ಸೇರೋದ್ರಿಂದಾನೇ ರಾಮ್ ನಾಮ್ ಸತ್ಯ ಹೇ ಅಂತಾರೆ, ಜೈ ಶ್ರೀಮನ್ ನಾರಾಯಣ ಅಂತಾರೆ.
ಗೋವಿಂದ ಗೋವಿಂದ ಅಂತಾರೆ. ಭೌತಿಕ ಮೂಲದಿಂದ ತಯಾರಾದ ಸ್ಥೂಲ ಶರೀರ ನಶಿಸಿ ಬ್ರಹ್ಮದಲ್ಲಿ ವಿಲೀನವಾಯ್ತು. ಇಲ್ಲಿ ರಾಮ ಅಂದ್ರೆ ಮತ್ತೆ ಕೃಷ್ಣ, ಶಿವ, ಪಾರ್ವತಿ ಇಲ್ಲ ಅಂತಲ್ಲ, ಆ ಬ್ರಹ್ಮಕ್ಕೆ ಆ ಹೆಸರು ನಾವಿಟ್ಕೊಂಡಿದ್ದೆ. ರಾಮ ಆದ್ರೂ ಗೋವಿಂದ ಆದ್ರೂ ಆ ಏಕೈಕ ಶಾಶ್ವತ ಬ್ರಹ್ಮನೇ. ಹಾಗಾಗಿ ಬೃಹ್ ಅನ್ನೋ ಧಾತುಗೆ ಅಪಾರವಾದ ಅಂತ ಅರ್ಥ. ಅಪಾರವಾದದ್ದು ನಿತ್ಯ ವಿಸ್ತರಿಸ್ತಾನೆ ಇದೆ. ಹಾಗಾಗಿ ಬ್ರಹ್ಮ ಅಂದ್ರೆ ಸೃಷ್ಟಿಕರ್ತ ಅಂತ ನಾವು ಅನ್ಕೊಳ್ಳೋ ಅರ್ಥ ಅಲ್ಲದೆ ಬ್ರಹ್ಮಾಂಡ ಅನ್ನೋ ಅರ್ಥದಲ್ಲಿ ಸ್ವೀಕರಿಸಬೇಕು. ಬ್ರಹ್ಮಾಂಡ ಅಂದ್ರೆ ವಿಸ್ತರಿಸ್ತಿರೋ ಮೊಟ್ಟೆ ಅಂತ ಪಂಡಿತರು ಹೇಳ್ತಿದ್ದಾರೆ. ಪರ್ಯಾಯ ಪದವಾಗಿ ಉಪಯೋಗಿಸ್ತಿದ್ದೀವಿ ಹೊರತು ಸಂಪೂರ್ಣ ಸತ್ಯನ, ಸರ್ವವ್ಯಾಪ್ತಿನ ತಿಳಿಸೋ ಪದಾನೇ ಬ್ರಹ್ಮ. ಎಲ್ಲ ಕಡೆ ಇರೋದ್ರಿಂದಾನೇ ಅದು ವಿರಾಟ್ ಸ್ವರೂಪ. ಅರ್ಜುನನಿಗೆ ಶ್ರೀ ಕೃಷ್ಣನು ಉಂಟು ಮಾಡಿರೋ ವಿರಾಟ್ ಸ್ವರೂಪ ಜ್ಞಾನ. ಆ ಪರಬ್ರಹ್ಮ ಹೇಗೆ ಇರುತ್ತೆ ಅಂತ ಪ್ರತ್ಯೇಕಾತ್ಮವಾಗಿ ತೋರ್ಸೋದೇ ಹೊರತು ಅನಂತವಾದ ಆ ಸ್ವರೂಪಕ್ಕೆ ಆಕಾರ ಇದೆ ಅಂತ ಹೇಳಿರೋ ತರ ಅಲ್ಲ. ಅಣು ಅಣುವಲ್ಲೂ ನೆಲೆಗೊಂಡ ದೇವ ಅಂತ ಕವಿ ಬರ್ದಿರೋ ಮಾತಿಗೆ ಇದೇ ಅರ್ಥ. ಹಾಗಾಗಿ ಸ್ವಪ್ನ ಜಗತ್ತು, ಸ್ಥೂಲ ಜಗತ್ತು, ಇಲ್ಲ ಲೌಕಿಕ ಪ್ರಪಂಚ, ಬ್ರಹ್ಮಂ ಅನ್ನೋ ಮೂರು ಸತ್ಯಗಳನ್ನ ಗ್ರಹಿಸಿರೋ ಜೀವಿ ತಾನು ಯಾವ ಅವಸ್ಥೆಯಲ್ಲಿರ್ಬೇಕು ಅನ್ಕೊಳ್ತಿದ್ದಾನೋ, ಯಾವ ಸತ್ಯವನ್ನು ತಿಳ್ಕೊಳ್ಬೇಕು ಅನ್ಕೊಳ್ತಾನೋ ಸ್ವಯಂ ಆಗಿ ನಿರ್ಣಯಿಸ್ಕೊಳ್ಬೇಕು ಅಂತ ಗುರು ಹೇಳಿದ್ರು. ಅದನ್ನ ನಾವು ಇವಾಗ ಅಂಗೀಕರಿಸ್ತಿದ್ದೀವಿ. ದೈವ ಸಂಬಂಧವಾಗಿರೋದನ್ನ ದೈವಿಕ ಅಂತ, ಪಂಚಭೂತಗಳಿಗೆ ಸಂಬಂಧಿಸಿರೋದು ಅದು ಭೌತಿಕ ಅಂತ, ಆತ್ಮತತ್ವ ಸಂಬಂಧವಾದ ಆಧ್ಯಾತ್ಮಿಕ ಅಂತ, ಈ ಮೂರನ್ನು ತಾಪತ್ರಯ ಅಂತ ಹೇಳ್ತಾರೆ. ಅಂದ್ರೆ ಮೂರು ವಿಧವಾದ ಬಾಧೆಗಳು. ಅತೀತವಾದ ಪರಮಾತ್ಮನ ಜ್ಞಾನವನ್ನು ಉಂಟು ಮಾಡೋದು ಆಧ್ಯಾತ್ಮಿಕ ಜ್ಞಾನ. ಆ ಜ್ಞಾನದಿಂದಲೇ ಶಾಶ್ವತ ಸತ್ಯವನ್ನು ಸೇರ್ಕೊಳ್ಬೇಕು ಅನ್ನೋದೇ ಸಾರಾಂಶ. ಆ ಮಾರ್ಗಕ್ಕೆ ದಾರಿ ಮಾಡೋ ಪ್ರಯತ್ನನೇ ಭಗವಾನ್ನ ನಾಮಸ್ಮರಣೆ. ಸದಾಶಿವ ಬ್ರಹ್ಮೇಂದ್ರ ಕೀರ್ತನೆಯಲ್ಲಿ ಪಿಬರೆ ರಾಮ ರಸಂ ರಸನೆ ಅನ್ನೋ ಮಾತಿನ ಅರ್ಥ ರಾಮನಾಮ ರಸಾಸ್ಪಾದನ ಮಾಡು ಅಂತಾನೆ ಅಲ್ವಾ? ಅಂದ್ರೆ ಆ ರಾಮನಾಮ ಸ್ಮರಣೆ ಜೀವಿನ ಪರಮಾತ್ಮನ ಕಡೆಗೆ ಕರ್ಕೊಂಡೋಗುತ್ತೆ ಅಂತ ಅರ್ಥ. ಸೊ ಈ ವಿಡಿಯೋ ಇಷ್ಟ ಆದರೆ ಮಿಸ್ ಮಾಡದೆ ಲೈಕ್, ಸಬ್ಸ್ಕ್ರೈಬ್ ಆ್ಯಂಡ್ ಶೇರ್ ಮಾಡಿ. ನಿಮ್ಮನ್ನ ನೆಕ್ಸ್ಟ್ ವಿಡಿಯೋದಲ್ಲಿ ಮೀಟ್ ಆಗ್ತೀನಿ. Until then, take care, bye.